ಎರಡು ರೂಟ್ ಇದೆ.
ಹೌದು, ಅಲ್ಲಿಂದ ಲಿಂಕ್ ಇದೆ.
ಹಾ, ನಾನು ಗುಹೆ ಒಳಗಡೆ ಹೋಗಿ ಬಂದೆ, ಭಯ ಆಯ್ತು, ಆಚೆ ಈಚೆ ಹಿಂದೆ ಬಂದ್ಬಿಟ್ಟೆ.
ಹ್ಮ್ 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 ಹ್ಮ್. ಏನ್ ಬ್ರೋ ದೇವಸ್ಥಾನ?
ಕಮರ್ಷಿಯಲ್ ಆದ್ರೂ ಮಾಡಿದ್ರೆ ಎಷ್ಟೋ ಜನ ಜೀವನ ಮಾಡ್ತಾರೆ, ಕಮರ್ಷಿಯಲ್ಲೂ ಮಾಡಲ್ಲ.
ಹಾ, ಅಲ್ಲ ಕಮರ್ಷಿಯಲ್ ಅಲ್ಲ, ಇವಾಗ ಒಂದು ಇದ್ರ ಪಕ್ಕದಲ್ಲಿ ಇಷ್ಟಿದೆ.
ಕೋಲಾರಮ್ಮ ದೇವಸ್ಥಾನದಲ್ಲಿ ಉಂಡಿಯಲ್ಲಿ ಬೀಳ್ತಾ ಇರ್ಲಿಲ್ಲ, ಇಷ್ಟು ಅಷ್ಟು ಬೀಳ್ತಾ ಇತ್ತು ಇಲ್ಲಿ.
ಹೌದು.
ನಮ್ಮ ಫ್ರೆಂಡ್ ಅವರೇ ಇದ್ದಿದ್ದು ಇದ್ರಲ್ಲಿ.
ಅಲ್ಲ ನೋಡಿ, ಇದು ಗರ್ಭಗುಡಿನೇ ಇಲ್ಲ ಅಲ್ಲ?
ಹಾ, ಅವ್ರನ್ನ ಆಚೆ ಓಡಿಸಿದ್ರು, ಆಳ್ಬಿದ್ದೋಯ್ತು.
ಹಾ, ಗರ್ಭಗುಡಿನೇ ಇಲ್ಲ ದೇವಸ್ಥಾನ. ಸ್ನೇಹಿತರೆ ನಮಸ್ಕಾರ. ಇದು ಅಲ್ಲಿ ನೋಡಿ, ನೀವು ನೋಡ್ತಿದ್ದೀರಾ ಬಸ್ ಸ್ಟ್ಯಾಂಡ್. ಅದು ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬಾ ಹಳೆಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಕೀಲ್ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲ, ಕೀಲ್ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಹಾ ಹಾ
ಇಲ್ಲಿ ನೋಡಿ ಗರ್ಭಗುಡಿ ನೀವು ನೋಡಿದ್ರೆ ಮನ್ಸಿಗೆ ಬೇಜಾರಾಗುತ್ತೆ. ನೋಡಿ ದೇವಸ್ಥಾನದ ಗರ್ಭಗುಡಿ ನೋಡಿ, ಇದೇ ದೇವಸ್ಥಾನದ ಗರ್ಭಗುಡಿ.
ಪುರಾತನ ದೇವಸ್ಥಾನ,
ನಮ್ಮ ಕೋಲಾರದಲ್ಲಿ ಇರುವಂತ ಪುರಾತನ ದೇವಾಲಯಗಳಲ್ಲಿ ಇದು ಒಂದು ಪುರಾತನ ಆಂಜನೇಯ ಸ್ವಾಮಿ ದೇವಸ್ಥಾನದ ಗರ್ಭಗುಡಿ ಈ ಪರಿಸ್ಥಿತಿಯಲ್ಲಿದೆ. ಯಾಕೆ ಅಂತ ಗೊತ್ತಿಲ್ಲ, ನಮ್ಮ ಜಿಲ್ಲೆಯ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಕೆಲವರು ಹೇಳೋ ಪ್ರಕಾರ ನಮ್ಮ ಕೋಲಾರದ ಹಲವಾರು ಪುರಾತನ ದೇವಾಲಯಗಳಲ್ಲಿ ಹುಂಡಿಗಳಲ್ಲಿ ಆ, ಒಂದು ಆ ಹಣ ಎಷ್ಟು ಕಲೆಕ್ಟ್ ಆಗ್ತಿತ್ತೋ, ಹಣ ಎಷ್ಟು ಬೀಳ್ತಿತ್ತೋ ಆ ಹುಂಡಿಯಲ್ಲಿ, ಅಷ್ಟಕ್ಕಿಂತ ಜಾಸ್ತಿ ಈ ದೇವಸ್ಥಾನದ ಹುಂಡಿಯಲ್ಲಿ ಭಕ್ತಾದಿಗಳು ಹಣ ಹಾಕ್ತಿದ್ರು ಅಂತ ಹೇಳಲಾಗುತ್ತೆ.
ಸಂಗ್ರಹ ಸಂಗ್ರಹ ಮಾಡ್ತಾರೆ.
ಆದ್ರೆ ಯಾಕೆ ಈ ದೇವಸ್ಥಾನವನ್ನ ಈ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಶ್ರೀರಾಮ ಭಕ್ತರು, ಹನುಮ ದೇವರ ಭಕ್ತರು, ಆಂಜನೇಯ ಸ್ವಾಮಿ ಭಕ್ತರು ತುಂಬಾ ಜನ ಇದ್ದಾರೆ. ಯಾಕೆ ಇಲ್ಲಿನ ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ತಿಲ್ಲ? ತುಂಬಾ ಹಳೆಯ ದೇವಸ್ಥಾನ ಇದು. ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ. ಹೊರಗಡೆ ನೋಡಿ ಪರಿಸ್ಥಿತಿ ಹೆಂಗಿದೆ ಅಂತ.
ನೀವು ಹಣದ ಬಗ್ಗೆ ಹೇಳೋವಾಗೆ ನನ್ಗೆ ಐದು ರೂಪಾಯಿ ಸಿಗ್ತೀವಿ. ಹಣದ ಬಗ್ಗೆ ಹೇಳೋವಾಗೆ.
ಎಲ್ಲಿ ಇಲ್ಲಿ ಸಿಕ್ತಾ?
ಹಾ,
ಸೊ ಇಲ್ಲಿ ದೇವರ ಒಂದು ವಿಗ್ರಹವನ್ನ ಇಲ್ಲಿಟ್ಟಿದ್ದಾರೆ ಸ್ನೇಹಿತರೆ, ತೋರಿಸ್ತೀನಿ ಬನ್ನಿ. ಆಂಜನೇಯ ಸ್ವಾಮಿ ದೇವರ ವಿಗ್ರಹವನ್ನು, ಇದ್ರ ಬಗ್ಗೆ ನಾನು ತುಂಬಾ ಸಲ ಈ ನಿಮ್ಮ K zero seven Facebook page ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಆಗಿರ್ಬೋದು ಪೋಸ್ಟ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ದೇವೆ. ಇವತ್ ಮಾಡ್ತೇವೆ, ನಾಳೆ ಮಾಡ್ತೀವಿ ಅನ್ನೋದೇ ಉತ್ತರ. ಇದು ನೋಡಿ ಆಂಜನೇಯ ಸ್ವಾಮಿ, ಇಲ್ಲಿ ನೋಡಿ, ಇಲ್ಲಿ ಆ ದೇವಸ್ಥಾನದಲ್ಲಿ ಇರಬೇಕಾಗಿದ್ದ ಒಂದು ಆಂಜನೇಯ ಸ್ವಾಮಿಯ ಕೆತ್ತನೆ, ಕಲ್ಲಿನ ಕೆತ್ತನೆಯನ್ನ ಇಲ್ಲಿಟ್ಟಿದ್ದಾರೆ. ನಮ್ಮ ದೇವಾಲಯಗಳಿಗೆ ಈ ರೀತಿಯ ಪರಿಸ್ಥಿತಿ ಇದೆ ನೋಡಿ. ಇಲ್ಲಿ ಮೇಲೆ ನೋಡಿ, ಇದು ಪರಿಸ್ಥಿತಿ.
ಇಲ್ಲೂ ಸಹ ಸರಿಯಾಗಿ ವ್ಯವಸ್ಥೆ ಇಲ್ಲ.
ಇದು ನೋಡಿ ಯಾವ ರೀತಿ ಮಾಡಿದ್ದಾರೆ ಇಲ್ಲಿನೂ. ಯಾಕೆ ಈ ರೀತಿ ಅನ್ಯಾಯ ಆಗ್ತಿದೆ ಹಿಂದೂ ದೇವಾಲಯಗಳಿಗೆ ಅಂತ ಗೊತ್ತಾಗ್ತಿಲ್ಲ.
ಚತುಶೃಂಗದ ಪರ್ವತಗಳ ನಡುನಲ್ಲಿರೋ ದೇವಸ್ಥಾನಗಳಿಗೆ.
ನೋಡಿ, ಇಷ್ಟು ವಿಶಾಲವಾದ ದೇವಸ್ಥಾನವನ್ನ ಇಷ್ಟು ಕಡೆಗಣನೆ ಮಾಡಿದ್ದಾರೆ ಅಂದ್ರೆ ಯಾವ ಲೆಕ್ಕ ಅಂತ ಗೊತ್ತಾಗ್ತಿಲ್ಲ. ಈಗಲಾದ್ರೂ ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಮುಜರಾಯಿ ಇಲಾಖೆ ಈ ರೀತಿಯ ಪುರಾತನ ದೇವಾಲಯಗಳನ್ನ ಅಭಿವೃದ್ಧಿ ಮಾಡೋ ಕಡೆ ಗಮನ ಹರಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ನಮ್ಮ ಒಂದು ಹಿಂದೂ ದೇವಾಲಯದ ಗರ್ಭಗುಡಿಯ ಪರಿಸ್ಥಿತಿ ಈ ರೀತಿ ಇದೆ ನೋಡಿ, ಯಾವ ರೀತಿ ಇದೆ. ಕೋಲಾರದ ಹೃದಯ ಭಾಗ ಬಸ್ ನಿಲ್ದಾಣ ಇದು. ಇಲ್ಲಿ ನೋಡಿ, ಇಲ್ಲಿ ಬಸ್ ನಿಲ್ದಾಣ ಇದು. ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಧಿಕಾರಿಗಳು ದಯವಿಟ್ಟು ಬನ್ನಿ, ಈ ಒಂದು ಸ್ಥಳ ಪರಿಶೀಲನೆ ಮಾಡಿ, ಇದನ್ನ ಅಭಿವೃದ್ಧಿ ಮಾಡಿ. ಹಾಗೆ ಸ್ಥಳೀಯ ಶಾಸಕರು ಕೊತ್ತೂರು ಮಂಜುನಾಥ್ರವರು ತುಂಬಾನೇ ಒಂದು ದೇವಾಲಯಗಳ ಅಭಿವೃದ್ಧಿಯನ್ನ ಮುಳುಬಾಗಲಿನಲ್ಲಿ ಶಾಸಕರಾಗಿದ್ದಾಗ ನಾವು ನೋಡಿದ್ದೇವೆ. ದಯವಿಟ್ಟು ನೀವು ಮನ್ಸು ಮಾಡಿ, ಕ್ಷೇತ್ರದ ಶಾಸಕರು ನೀವು ಇಲ್ಲಿಗೆ ಬಂದು ಆ, ದಯವಿಟ್ಟು ಇದನ್ನ, ಈ ದೇವಾಲಯವನ್ನು ಅಭಿವೃದ್ಧಿಪಡಿಸಿ. ನಾನು ನಿಮ್ಮನ್ನ ವೈಯಕ್ತಿಕವಾಗಿ ಕೇಳಿದ್ದೆ, ಆವಾಗ ನೀವು ಮಾಡ್ತೀನಿ ಅಂತ ಹೇಳಿದ್ದೀರಾ, ಭರವಸೆ ಕೊಟ್ಟಿದ್ದೀರಾ. ಆ, ದಯವಿಟ್ಟು ನಿಮ್ಮ ಮಾತಿನಂತೆ ಈ ಒಂದು ದೇವಾಲಯಗಳನ್ನ ಅಭಿವೃದ್ಧಿಪಡಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ದಯವಿಟ್ಟು ಈ ವಿಡಿಯೋ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ತಲುಪಲಿ. ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೂ ನಮ್ಮ ಕಡೆಯಿಂದ ಒಂದು ಅವ್ರ ಮೇಲೆ ಒಂದು ಪ್ರೆಷರ್ ಹಾಕುವಂತ ಅನಿವಾರ್ಯತೆ ಬಂದಿದೆ. ಆದ್ರಿಂದ ದಯವಿಟ್ಟು ಹೆಚ್ಚು ಶೇರ್ ಮಾಡಿ ಈ ವಿಡಿಯೋನ. ಧನ್ಯವಾದಗಳು ಸ್ನೇಹಿತರೆ.